ಕೊಡಗು ಮತ್ತು ಚಿಕ್ಕಮಗಳೂರಿನಂತಹ ತಂಪಾದ ಹವಾಗುಣದಲ್ಲಿ ಬೆಳೆಯುವ ಸಿಲ್ವರ್ ವುಡ್ ಮರಗಳನ್ನು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆಸಲು ನಡೆಸಿದ ಮೊದಲ ಪ್ರಯತ್ನ ಯಶಸ್ವಿಯಾಗಿದೆ. ಪ್ಲೈವುಡ್ ಮತ್ತು ಇತರ ಪೀಠೋಪಕರಣಗಳ ತಯಾರಿಕೆಗಾಗಿ ಬಳಸುವ ಈ ಮರಗಳನ್ನು ದೊಡ್ಡ ಮಟ್ಟದಲ್ಲಿ ಬೆಳೆಸಲು ಪುತ್ತೂರಿನ ಕೃಷಿಕರೊಬ್ಬರು ಮುಂದಾಗಿದ್ದು, ದಾರಂದಕುಕ್ಕ ಕಾರ್ಯರ್ತಡಿ ನಿವಾಸಿ ಅಜಿತ್ ಪ್ರಸಾದ್ ರೈ ತಮ್ಮ ಬಳಿ ಇರುವ ಸುಮಾರು 20 ಎಕರೆ ಕೃಷಿ ಭೂಮಿಯಲ್ಲಿ ಈ ಸಿಲ್ವರ್ ವುಡ್ ಮರವನ್ನ ಬೆಳೆಯಲು ನಿರ್ಧರಿಸಿದರು. ಉಷ್ಣಾಂಶ ಹೆಚ್ಚಾಗಿರುವ ದಕ್ಷಿಣ ಕನ್ನಡ ಜಿಲ್ಲೆಯ ವಾತಾವರಣದಲ್ಲಿ ಈ ಮರಗಳು ಉಳಿಯುತ್ತದೋ ಎನ್ನುವ ಪ್ರಶ್ನೆಗಳ ಮಧ್ಯೆ ಸುಮಾರು 3000ದಷ್ಟು ಸಿಲ್ವರ್ ವುಡ್ ಸಸಿಗಳನ್ನು ನಾಟಿ ಮಾಡಿದ್ದಾರೆ. ಗಿಡಗಳನ್ನು ನಾಟಿ ಮಾಡಿ 2 ವರ್ಷಗಳಾಗ್ತಾ ಇದ್ದಂತೆ ಉತ್ತಮ ರೀತಿಯಲ್ಲಿ ಬೆಳೆದು ನಿಂತಿದೆ. ಜಿಲ್ಲೆಯ ಹವಾಗುಣದಲ್ಲೂ ಸಿಲ್ವರ್ ವುಡ್ ಮರಗಳನ್ನು ಬೆಳೆಸಬಹುದು ಅನ್ನೋದನ್ನ ತೋರಿಸಿಕೊಟ್ಟಿದ್ದಾರೆ. ಸಿಲ್ವರ್ ವುಡ್ ಮರದಿಂದ 2 ಆದಾಯವನ್ನ ಕೂಡ ಅವರು ಪಡೆದುಕೊಳ್ತಾ ಇದ್ದಾರೆ. ಗಿಡ ಬೆಳೆಯುತ್ತಿದ್ದಂತೆ ಈ ಗಿಡಗಳಿಗೆ ಕಾಳು ಮೆಣಸಿನ ಬಳ್ಳಿಯನ್ನ ಬಿಡ್ತಾ ಇದ್ದು ಉತ್ತಮವಾದ ಬೆಳೆಯನ್ನ ಪಡೆಯುತ್ತಿದ್ದಾರೆ. ನೇರವಾಗಿ ಎತ್ತರಕ್ಕೆ ಬೆಳೆಯುವ ಈ ಮರಕ್ಕೆ ಭಾರಿ ಬೇಡಿಕೆಯೂ ಕೂಡ ಇದೆ. ಹೆಚ್ಚಾಗಿ ಪ್ಲೈವುಡ್ ತಯಾರಿಕೆಗೆ, ಪೀಠೋಪಕರಣಗಳ ತಯಾರಿಕೆಯಲ್ಲೂ ಈ ಮರವನ್ನು ಬಳಸುತ್ತಾರೆ. ಎಲ್ಲ ಸಿಲ್ವರ್ ವುಡ್ ಮರಗಳು ಹುಲುಸಾಗಿ ಬೆಳೀತಾ ಇದ್ದು ಮುಂದಿನ 2-3 ವರ್ಷದ ಒಳಗೆ ಕಟಾವು ಮಾಡಿದಲ್ಲಿ ಮರದಿಂದ ಉತ್ತಮವಾದ ಆದಾಯ ಬರುವ ನಿರೀಕ್ಷೆ ಇದೆ.
ಹೌದಾ, ಅದು ಇನ್ನೂ ಸಹ ನೋಡಿ ನೋಡಿ ಹೀಗೆ ನೋಡಿ, ರಬ್ಬರ್ ಒಂದು 650 ರೇಟ್ ಆಗ್ತದೆ. ಈಗಿನ ರೇಟಲ್ಲಿ ನಮಗೊಂದು ಮೆಣಸು ಒಂದು ಸ್ವಲ್ಪ ನಮ್ಮದು ಥಿಂಕಿಂಗ್ ಹಾಗೆ ಪ್ಲ್ಯಾನ್ ಸಂಬಳದಲ್ಲಿ ಎಲ್ಲಿಯಾದರೂ ಅಂಗಡಿಗೆ ಅಲ್ಲಿ ಹೋಗಿ ಸೇರ್ತಾರೆ.
ಪ್ಲಾನಿಂಗ್.
ಅದು ತೆಂಗು ಯಾಕೆಂದರೆ ಒಂದು 50 ಗಿಡ. ಚಿಕ್ಕಮಗಳೂರು, ಮಡಿಕೇರಿ ಸ್ವಲ್ಪ ಕೂಲ್ ವೆದರ್ನಲ್ಲಿ ಅದು ಉತ್ತಮ ರೀತಿಯಾಗಿ ಬರ್ತದೆ. ನನಗೆ ಅದು ಆವಾಗ ನನಗೆ ಇದು ನಮಗೆ ಇಲ್ಲಿ ಹಾಕುವ ಅಂತ ಹೇಳಿ ಒಂದು ಮನಸ್ಸಿಗೆ ಬಂತು. ಅಂದರೆ ಹಾಗೆ ನಾನು ಹಾಕಿದ್ದೆ. ಹಾಕುವಾಗ ನನಗೆ ಒಂದು ಅಂದಾಜಾಯಿತು, ಇಲ್ಲಿಗೆ ಇದು ಈ ಬಿಸಿಲಿಗೆ ಇದು ಅಷ್ಟು ಬರಲಿಕ್ಕಿಲ್ಲ ಅಂತ ಹೇಳಿ. ಅದಕ್ಕೆ ನಾವು ಆವಾಗಲೇ ನಾವು ಇದಕ್ಕೆ ನೀರು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಿದೆವು. ಅದನ್ನು ಈಗ ನಾವು ತಿಂಗಳು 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 ನಾವು ಅದಕ್ಕೆ ಈಗ ಸಹ ಕೊಡ್ತಾ ಫರ್ಟಿಲೈಸರ್ ಕೊಡ್ತೇವೆ. ಅದು ಸಹ ಯಾಕೆ ಅಂತ ಹೇಳಿದರೆ ನಮ್ಮ ಫ್ರೆಂಡ್ಸ್ಗಳೆಲ್ಲ ಕಲಿಯುವ ಒಂದು ಹುಚ್ಚಿನ ಕಾರಣ ನಮ್ಮ ಫ್ರೆಂಡ್ಸ್ಗಳು ಬೇರೆ ಬೇರೆ ಕಡೆಯಲ್ಲಿ ಇದ್ದಾರೆ. ನಾನು ಒಬ್ಬರ ಹತ್ರ ಕೇಳಿದ್ದೆ, ನಿಮ್ಮಲ್ಲಿ ಇಷ್ಟು ತೋಟ ಬರ್ತದೆ, ನಮ್ಮಲ್ಲಿ ಯಾಕೆ ಬರುವುದಿಲ್ಲ ಅಂತ. ಆಗ ಅವರು ಹೇಳಿದರು, ಅದಕ್ಕೆ ಫರ್ಟಿಲೈಸರ್ ನೆನೆಸಿದಿಂದ ಕಂಡಪಟ್ಟೆ ಅದು ಬೇಡ್ತದೆ. ಯಾಕೆ ಅಂತ ಹೇಳಿದರೆ ಅಲ್ಲಿ ನಾವು ಶುಂಠಿ ಮಾಡುವಾಗ ಶುಂಠಿಯ ಮಧ್ಯದಲ್ಲಿ ನಾವು ಸಿಲ್ವರನ್ನು ಹಾಕ್ತೇವೆ. ಆಗ ಶುಂಠಿಗೆ ನಾವು ಬೇಕಾದಷ್ಟು ನಾವು ಫರ್ಟಿಲೈಸರ್ ಕೊಡ್ತೇವೆ. ಆದ ಕಾರಣ ಅದು ಬರ್ತದೆ. ಅದು ಆವಾಗ ನನಗೆ ಗೊತ್ತಿತ್ತು, ಇಲ್ಲಿ ಸಹ ನಾವು ಅದು ತಿಂಗಳು ತಿಂಗಳು ಯಾಕೆ ಕೊಡಲಿಕ್ಕೆ ಉಂಟು ಅಂತೇಳಿ. ಹಾಗೆ ಅದು ನೋಡಿ ರೀತಿಯಲ್ಲಿ ಬಂದಿದೆ. ಗಿಡ ಉಂಟು 1000. ಅದರ ಮಧ್ಯದಲ್ಲಿ ಕಾಫಿ ಹಾಕ್ತೇವೆ. ಆಗ ಅದರಲ್ಲಿ ಸಹ ನಮಗೆ 2 ಬೆಳೆ ತೆಗೆಯುವಂತ ಆಗ್ತದೆ. ಅದು ನಿಜವಾಗಿ ನಾನು ಅದರಲ್ಲಿ ಸಹ 3 ಬೆಳೆ ತೆಗಿಬೇಕಿತ್ತು. ಆ ಬೇಡಿಕೆ ತುಂಬ ಬೇಡಿಕೆ ಉಂಟು, ತುಂಬ ಬೇಡಿಕೆ ಉಂಟು. ಅದರ ರೇಟು ನನಗೆ ಗೊತ್ತಿಲ್ಲ, ಆದರೆ ಅದು ಫ್ಲೈವುಡ್ಡಿಗೆ ಮತ್ತು ಇದಕ್ಕೆ ಹೋಗ್ತದೆ.